ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿ ಅವರಿಗೆ, ಜೆ ಪಿ ನಡ್ಡಾರವರಿಗೆ, ಬಿ ಎಸ್ ಯಡಿಯೂರಪ್ಪನವರಿಗೆ, ಅಮಿತ್ ಶಾ ಅವರಿಗೆ, ಈಶ್ವರಪ್ಪನವರಿಗೆ, ರಾಜ್ಯಾಧ್ಯಕ್ಷ ವಿಜಯ ಯಡಿಯೂರಪ್ಪನವರಿಗೆ ಜೈ ಶ್ರೀರಾಮ್, ಜೈ ಹನುಮಾನ್. ಸಮಯದ ಅಭಾವದಿಂದ ಹೆಚ್ಚು ಮಾತಾಡಲ್ಲ. ನಮ್ಮ ನಾಯಕರಾದ ಯಡಿಯೂರಪ್ಪನವರು ಮಾತಾಡ್ತಾರೆ, ಈಶ್ವರಪ್ಪನವರು ಮಾತಾಡ್ತಾರೆ. ಸಮಾರಂಭದ ಅಧ್ಯಕ್ಷತೆ ವಹಿಸಿದ ಅನಗೋಡಿ ವೀರೇಶ್ ಅವರೇ ಮತ್ತು ಈ ಸಭೆಯನ್ನು ಕುರಿತು ಈ ಸಭೆಯನ್ನು ಉದ್ಘಾಟನೆ ಅತ್ಯಂತ ಸಂತೋಷ ಉದ್ಘಾಟನೆ ಮಾಡಿ ನಮ್ಮೆಲ್ಲರಿಗೂ ಮಾರ್ಗದರ್ಶನ ನೀಡಲು ಬಂದಿರುವ ರಾಜ್ಯ ಕಂಡ ಅಪರೂಪದ ರಾಜಕಾರಣಿ, ರೈತ ನಾಯಕರು, ಹೋರಾಟಗಾರರು. ಅಭಿವೃದ್ಧಿ ಅಂದ್ರೆ ಕರ್ನಾಟಕದಲ್ಲಿ ಅಭಿವೃದ್ಧಿ ಅಂದ್ರೆ ಅಭಿವೃದ್ಧಿಯ ಪರವಾಗಿ ಕೆಲಸವನ್ನು ಬರೀ ಮಾತಾಡಲ್ಲ, ಸಾಧನೆ ಮಾತಾಡಿದೆ ಅಂತ ನನ್ನ ನಾಯಕರಾದ ಯಡಿಯೂರಪ್ಪನವರು ಬಂದರೆ ಬಹಳಷ್ಟು ಮಾತಾಡಬೇಕಂತ ವಿಚಾರ ಇದ್ರೆ ಸಹ ನಮ್ಮ ನಾಯಕರ ಸೂಚನೆ ಕೊಡಿದ್ರೆ, ಈಶ್ವರಪ್ಪನವರು ಸೂಚನೆ ಕೊಡಿದ್ರೆ ಇಲ್ಲಿನ ನಾಲ್ಕು ನಲವತ್ತೈದು ಕೊಡಬೇಕಾಗಿದೆ. Davanagere ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಇದು ಭದ್ರಕೋಟೆ. ಯಾವುದೇ ಕಾರಣಕ್ಕೆ ನಾವು ಸೋತಿರ್ಬೋದು, ಸೋತರು ಯಾರು ಮನೆಯಲ್ಲಿ ಕೂತಿಲ್ಲ. ಸರ್ಕಾರಕ್ಕೆ ಬಿಸಿ ಮುಟ್ತಕ್ಕಂಥ ಕೆಲಸವನ್ನ ನಾವು ಮಾಡಿದ್ವಿ. ಭಾರತದಲ್ಲಿ ಅಂದು ವಾಜಪೇಯಿ ಅವರು, ಲಾಲ್ ಕೃಷ್ಣ ಅದ್ವಾನಿ ಅವರು ರಥಯಾತ್ರೆ ಮುಖಾಂತರ ಪಕ್ಷವನ್ನು ಕಟ್ಟಿದರು. ಇಂದು ನರೇಂದ್ರ ಮೋದಿ ಅವರು ಹತ್ತು ವರ್ಷಗಳ ಕಾಲ ಪ್ರಧಾನಮಂತ್ರಿಗಳಾಗಿ ಮೂರನೇ ಬಾರಿಗೆ ಮತ್ತೊಮ್ಮೆ ಮೋದಿ ಅಂತೇಳಿ ಈ ದೇಶದ ಜನ ಮೋದಿಯವರ ಪರವಾಗಿ ನೋಡ್ತಾರೆ. ಮೂರನೇ ಬಾರಿ ಪ್ರಧಾನಮಂತ್ರಿ ಆಗೇ ಆಗ್ತಾರೆ. ಕರ್ನಾಟಕದಲ್ಲಿ ಕಾಲಿಗೆ ಚಕ್ರವನ್ನು ಕಟ್ಟಿಕೊಂಡು ರೈತರ ಪರವಾಗಿ ಹೋರಾಟ ಮಾಡಿ ನಮ್ಮ ಹಳ್ಳಿಗಳಲ್ಲಿ ಗಾದೆ ಹೇಳ್ತಾರೆ, ಹಾಡು ಮುಟ್ಟದ ಸೊಪ್ಪಿಲ್ಲ. ಈ ಯಡಿಯೂರಪ್ಪನವರು ನೋಡಿರ್ತಕ್ಕಂಥ ಹಳ್ಳಿಗಳೆಲ್ಲ ತಾನೆ, ಹೌದಾನೆ? ದಕ್ಷಿಣ ಭಾರತದ ಹೆಬ್ಬಾಗಿಲು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಹೋರಾಟ ಮಾಡಿ ಅಧಿಕಾರಕ್ಕೆ ತಂದಂತ ಯಾರಾದ್ರೂ ಮಹಾನಾಯಕ ಇದ್ರೆ ಅದು ಸನ್ಮಾನ್ಯ ನಮ್ಮ ನಾಯಕರಾದ ಯಡಿಯೂರಪ್ಪನವರು ಬಂಧುಗಳೇ.